ಎಲ್ಲರಿಗೂ ನಮಸ್ಕಾರ. ಒಂದು ಸ್ವಯಂ ವಿರಚಿತ ಶನಿದೇವರ ಭಕ್ತಿಗೀತೆ. ಶನಿದೇವ ನಮೋ ನಮೋ, ಯಮಾಗ್ರಜನೇ ನಮೋ ನಮೋ. ಶನಿದೇವ ನಮೋ ನಮೋ, ಯಮಾಗ್ರಜನೇ ನಮೋ ನಮೋ, ಛಾಯಾಪುತ್ರನೇ ನಮೋ ನಮೋ, ಶುಕ್ರಮಿತ್ರನೇ ನಮೋ ನಮೋ. ಶನಿದೇವ ನಮೋ ನಮೋ, ಯಮಾಗ್ರಜನೇ ನಮೋ ನಮೋ. ಶನಿದೇವ ನಮೋ ನಮೋ, ಯಮಾಗ್ರಜನೇ ನಮೋ ನಮೋ, ಛಾಯಾಪುತ್ರನೇ ನಮೋ ನಮೋ, ಶುಕ್ರಮಿತ್ರನೇ ನಮೋ ನಮೋ. ಶನಿದೇವ ನಮೋ ನಮೋ. ಕರ್ಮಕ್ಕೆ ಕಾಟವ ನೀಡುವ ನೆಪದಲ್ಲಿ ಜೀವನ ಪಾಠವ ಕಲಿಸುವೆ ನೀನು. ಕರ್ಮಕ್ಕೆ ಕಾಟವ ನೀಡುವ ನೆಪದಲ್ಲಿ ಜೀವನ ಪಾಠವ ಕಲಿಸುವೆ ನೀನು. ಧರ್ಮದ ಪೋಷಣೆ ಮಾಡುತ್ತ ಜನರಲ್ಲಿ ಜೀವನ ನಡೆಸಲು ತಿಳಿಸುವೆ ನೀನು. ಧರ್ಮದ ಪೋಷಣೆ ಮಾಡುತ್ತ ಜನರಲ್ಲಿ ಜೀವನ ನಡೆಸಲು ತಿಳಿಸುವೆ ನೀನು. ಶನಿದೇವ ನಮೋ ನಮೋ, ಶನಿದೇವ ನಮೋ ನಮೋ. ತಿಳಿಯರು ಯಾರು ನಿನ್ನಯ ಮಹಿಮೆಯ, ಪೊಗಳರು ಯಾರು ನಿನ್ನಯ ಗರಿಮೆಯ. ತಿಳಿಯರು ಯಾರು ನಿನ್ನಯ ಮಹಿಮೆಯ, ಪೊಗಳರು ಯಾರೋ ನಿನ್ನಯ ಗರಿಮೆಯ. ಜನರಿಗೆ ಬೇಕು ನಿನ್ನಯ ಒಲುಮೆಯು, ತುಂಬುತ್ತ ಬರಲು ಬಾಳಲಿ ನಲುಮೆಯು. ಜನರಿಗೆ ಬೇಕು ನಿನ್ನಯ ಒಲುಮೆಯು, ತುಂಬುತ್ತ ಬರಲು ಬಾಳಲಿ ನಲಿಮೆಯು. ಶನಿದೇವ ನಮೋ ನಮೋ, ಶನಿದೇವ ನಮೋ ನಮೋ. ದಶರಥ ಸ್ತೋತ್ರವ ಪಠಿಸಲು ಭಕ್ತಿಲಿ ಪ್ರಸನ್ನನಾಗುವೆ ಶಾಂತದಿ ನೀನು. ದಶರಥ ಸ್ತೋತ್ರವ ಪಠಿಸಲು ಭಕ್ತಿಲಿ ಪ್ರಸನ್ನನಾಗುವೆ ಶಾಂತದಿ ನೀನು. ರಾಮಭಕ್ತ ಹನುಮಂತನ ಪೂಜಿಸೆ, ರಾಮಭಕ್ತ ಹನುಮಂತನ ಪೂಜಿಸೆ, ಸಕಲ ಸಂಕಷ್ಟವ ಕಳೆಯುವೆ ನೀನು. ರಾಮಭಕ್ತ ಹನುಮಂತನ ಪೂಜಿಸೆ, ಸಕಲ ಸಂಕಷ್ಟವ ಕಳೆಯುವೆ ನೀನು. ಶನಿದೇವ ನಮೋ ನಮೋ ಯಮಾಗ್ರಜನೇ ನಮೋ ನಮೋ ಶನಿದೇವ ನಮೋ ನಮೋ. ಕರ್ಮವ ಕಳೆಯೇ ಬರುವೆಯೋ ನೀ ಎಂದು ತಿಳಿಯರು ಯಾರು ನಿಜದೊಳಗೆ. ಕರ್ಮವ ಕಳೆಯೇ ಬರುವೆಯೇ ನೀ ಎಂದು ತಿಳಿಯರು ಯಾರು ನಿಜದೊಳಗೆ. ಧರ್ಮದಿ ನಡೆವರ ಇಷ್ಟಾರ್ಥಗಳನ್ನು ನೆರವೇರಿಸಿ ತೆರಳುವೆ ಜಗದೊಳಗೆ. ಧರ್ಮದಿ ನಡೆವರ ಇಷ್ಟಾರ್ಥಗಳನ್ನು ನೆರವೇರಿಸಿ ತೆರಳುವೆ ಜಗದೊಳಗೆ. ನಮೋ ನಮೋ ಶನಿದೇವ ನಮೋ ನಮೋ ಶನಿದೇವ. ಕಮಲಪ್ರಿಯ ಶ್ರೀ ಹರಿಲಕುಮಿ ಕಮಲಪ್ರಿಯ ಶ್ರೀ ಹರಿಲಕುಮಿ ದಾಸಿಯು ಭಕ್ತಿಲಿ ಬೇಡುತ್ತ ನಮಿಸುವಳು. ಕಮಲಪ್ರಿಯ ಶ್ರೀ ಹರಿಲಕುಮಿ ದಾಸಿಯು ಭಕ್ತಿಲಿ ಬೇಡುತ್ತ ನಮಿಸುವಳು. ಏನೇ ಕಷ್ಟವು ಬಾಳಲಿ ಬಂದರು ಹರುಲಕ್ಷ್ಮಿ ಸೇವೆಯ ನೀಡೆನ್ನುವಳು. ಏನೇ ಕಷ್ಟವು ಬಾಳಲಿ ಬಂದರು ಹರಿಲಕುಮಿ ಸೇವೆಯ ನೀಡೆನ್ನುವಳು. ಹರಿಲಕುಮಿ ಸೇವೆಯ ನೀಡೆನ್ನುವಳು. ಶನಿದೇವ ನಮೋ ನಮೋ ಯಮಾಗ್ರಜನೇ ನಮೋ ನಮೋ ಶನಿದೇವ ನಮೋ ನಮೋ ಯಮಾಗ್ರಜನೇ ನಮೋ ನಮೋ ಛಾಯಾಪುತ್ರ ನಮೋ ನಮೋ ಶುಕ್ರಮಿತ್ರ ನಮೋ ನಮೋ ಛಾಯಾಪುತ್ರ ನಮೋ ನಮೋ ಶುಕ್ರಮಿತ್ರ ನಮೋ ನಮೋ ಶನಿದೇವ ನಮೋ ನಮೋ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ತಂ ನಮಾಮಿ ಶನೈಶ್ಚರಂ. ಧನ್ಯವಾದ.